ಶ್ರೀ ಆದಿನಾರಾಯಣ ಸ್ವಾಮಿ ಚಾರಿಟೇಬಲ್ ಟ್ರಸ್ಟಿಂದ ಈ ಕಲ್ಯಾಣೋತ್ಸವ ಹಮ್ಮಿಕೊಂಡಿದ್ದೀವಿ. ನಾವು 2006ರಲ್ಲಿ ನಮ್ಮ ಟ್ರಸ್ಟು ಆದಿನಾರಾಯಣ ಸ್ವಾಮಿ ಎಲ್ಲೋಡಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದು ನನ್ನ ಪರ್ಸ್ನಲ್ ಕಾರ್ಯಕ್ರಮ ಮಾಡಿದಾಗ ತುಂಬ ಜನ ನಮ್ಗೆ ಹೇಳಿದ್ರು, ನಾವು ಸೇರ್ಕೊಳ್ತೀವಿ ನಿಮ್ಮ ಜೊತೆಯಲ್ಲಿ ಅಂತ ಹೇಳಿದ್ರು. ಸರಿ, ಮತ್ತೆ ನಾವೆಲ್ಲ ಸೇರಿಕೊಂಡು ಎಲ್ಲೋಡಲ್ಲಿ 65 ಅಡಿ ಗೋಪುರ ನಡೆಸ್ಕೊಟ್ವಿ. 2009ರಲ್ಲಿ ಗೋಪುರ ಉದ್ಘಾಟನೆ ಮಾಡಿದ್ವಿ.
ಎಲ್ಲಿ ಸರ್
ಎಲ್ಲೋಡು ಬಾಗೇಪಲ್ಲಿ ಹತ್ರ, ಅದೇ ನಮ್ಮ ಮನೆ ದೇವರು. 2011ರಲ್ಲಿ ನಮ್ಮ ಮನೆ ದೇವರು ಇರೋದು ಬೆಟ್ಟದ ಮೇಲೆ. ಅದು 650 ಮೆಟ್ಲು ಹತ್ತಬೇಕು, ಒಂದು ವಾರ ನಡ್ಕೊಂಡು ಹೋಗಬೇಕು. ಅದಕ್ಕೆ ಶೆಲ್ಟ್ರು, ಓಡಾಡೋಕ್ಕೆ ಸ್ಟೆಪ್ಸು ಇವೆಲ್ಲ 11ರಲ್ಲಿ ಶುರು ಮಾಡಿ 13ರಲ್ಲಿ ಅದು ನಾವು ಜನಕ್ಕೆ, ಪಬ್ಲಿಕ್ಕಿಗೆ ಅನುಕೂಲ ಆಯಿತು. ಮತ್ತು 2018ರಲ್ಲಿ, 15ರಲ್ಲಿ ಮತ್ತು ಬೆಂಗಳೂರಲ್ಲಿ ಇದೇ ಥರ ಕಾರ್ಯಕ್ರಮ ನಡೆಸ್ಕೊಟ್ವಿ. 2018ರಲ್ಲಿ ಶಿರ್ಡಿಲಿ ಬೆಂಗಳೂರು ಆದಿ ಸಾಯಿ ಭವನ್ ಅಂದ್ಬಿಟ್ಟು ನಮ್ಮದೇ ಆದ ಒಂದು ಚೌಟ್ರಿ ಓಪನ್ ಮಾಡಿದ್ವಿ. ಮತ್ತು 2021ರಲ್ಲಿ, 22ರಲ್ಲಿ ಆದಿನಾರಾಯಣ ಸ್ವಾಮಿ ಬೆಟ್ಟದಲ್ಲೇ ಇನ್ನೊಂದು ಕುಂಭಾಭಿಷೇಕ ಮಾಡಿದ್ವಿ, ಕಲ್ಯಾಣೋತ್ಸವ. ಇವಾಗ 2025ರಲ್ಲಿ ಇಲ್ಲಿ ಕಲ್ಯಾಣೋತ್ಸವ ಮಾಡ್ತಾಯಿದ್ದೀವಿ. ನಮ್ಮ ಎಲ್ಲ ಭಕ್ತಾದಿಗಳಿಗೂ ತುಂಬಾ ನಮ್ಮ ದೇವರಿಗೆ ನಡ್ಕೊಂಡ್ಮೇಲೆ ತುಂಬ ಅನುಕೂಲ ಆಗಿದೆ. ಎಲ್ಲರೂ ತುಂಬ ಹ್ಯಾಪಿಯಾಗಿದ್ದಾರೆ. ಯಾವಾಗ ನಾವು ಈ ಕಾರ್ಯಕ್ರಮ ಮಾಡಬೇಕು ಅಂದಾಗ ಎಲ್ಲರೂ ನಮ್ಮ ಒಟ್ಟಿಗೆ ಸೇರಿ ನಮ್ಮ ಚಾರಿಟೇಬಲ್ ಟ್ರಸ್ಟಿಂದ ಇದು ನಡೆಸ್ಕೊಡ್ತಾರೆ.
ಸಾಯಂಕಾಲ ಕಾರ್ಯಕ್ರಮ
ಸಾಯಂಕಾಲ ಕಾರ್ಯಕ್ರಮ 4:30ಗೆ ಸೀತಾರಾಮ ಕಲ್ಯಾಣೋತ್ಸವ. ನಾಳೆ ಬೆಳಿಗ್ಗೆ ಆಂಜನೇಯ ಸ್ವಾಮಿದು ಕಲ್ಯಾಣ ಪೂಜೆಗಳಿದೆ. 12 ಗಂಟೆಗೆ
ಸಹಸ್ರ ಕಳಶಾಭಿಷೇಕ, ತದನಂತರ ಬಂದು ತಿರುಪಾವಡಿ ಸೇವೆ ಅಂತ ಮಾಡ್ತೀವಿ. ಒಂದು 500 ಅಕ್ಕಿ ಹಾಕ್ಬಿಟ್ಟು ಅದರಲ್ಲಿ ದೇವ್ರನ್ನ ಆಕಾರ ಮಾಡಿಬಿಟ್ಟು ಅದಕ್ಕೆ ಎಲ್ಲ ಹಣ್ಣು ಹಂಪಲಿಟ್ಟು ಪೂಜೆ ಮಾಡಿ ಎಲ್ಲ ಭಕ್ತಾದಿಗಳಿಗೂ ಅದನ್ನೇ ಹಂಚ್ತೀವಿ. ಅದಾದ ತಕ್ಷಣ ಈವ್ನಿಂಗ್ ಬಂದು ಸತ್ಯನಾರಾಯಣ ಸ್ವಾಮಿ ಕಲ್ಯಾಣೋತ್ಸವ, ಅಯ್ಯೋ, ಆದಿನಾರಾಯಣ ಸ್ವಾಮಿ ಕಲ್ಯಾಣೋತ್ಸವ. ಇದಾದಮೇಲೆ ತಿರುವೀಧಿ ಉತ್ಸವ ಇರುತ್ತೆ. ನಾವು ಇನ್ನು ಮುಂದಿನ ಕಾರ್ಯಕ್ರಮ ಏನು ಮಾಡಬೇಕು ಅಂತ ಇದ್ದೀವಿ.
ಬೆಟ್ಟದಲ್ಲಿ 50 ಅಡಿ ಎತ್ತರದಲ್ಲಿ ಬೆಟ್ಟದ ಮೇಲೆ ಹತ್ತೋಕೆ ಮೊದಲು ಆಂಜನೇಯ ಮತ್ತು ಗರುಡನ ಮಾಡಬೇಕು ಅಂತ ನಮ್ಮ ಎಲ್ಲರೂ ಸಂಕಲ್ಪ ಆಗಿದೆ. ಅವ್ರ ದೇವರ ದಯೆ ಇದ್ದು ನಮ್ಗೆ ಚೆನ್ನಾಗಿ ನಡೆಸ್ಕೊಟ್ರೆ ಆದಷ್ಟು ಬೇಗನೆ ಮುಗಿಸ್ತೀವಿ.
ಅದೊಂದೇ ಅಲ್ಲ, ಅದರ ಮಧ್ಯದಲ್ಲಿ ಚಕ್ರಾದಿ ಮಂಡಲ ಅಂತ ಮಾಡಬೇಕು ಅಂತ ಇದ್ದೀವಿ. ಆ ದೇವರ ಪ್ರೇರಣೆ ಇತ್ತು ಅಂದರೆ, ಅದೇನಾದರೂ ಆಯಿತು ಅಂದರೆ, ಇಲ್ಲಿ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಚಕ್ರ, ನಮ್ಮ ಸುದರ್ಶನ ಚಕ್ರ ಅಂತಾರಲ್ಲ, ಆ ರೀತಿಯಲ್ಲಿ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಆ ದೇವ್ರ ಪ್ರೇರಣೆ ಅದಕ್ಕೋಸ್ಕರನೇ ಕಲ್ಯಾಣೋತ್ಸವ ಇಟ್ಟಿಗೆ ಅದೊಂದು ಮುಗಿದ್ರೆ ನಮಗೂ ಒಂದು, ನಾವು ಮಾಡಿದ್ದಕ್ಕೊಂದು ಸಾರ್ಥಕ ಅಂತ ನಾವು ತಿಳ್ಕೊಂಡು 40 ಜನ ಭಾಗವಹಿಸಿದ್ದಾರೆ. ನಾಳೆ ಬಂದು 60 ಜನದವರೆಗೂ ಭಾಗವಹಿಸ್ತಾರೆ. ಆಮೇಲೆ ಇವತ್ತು ಸಾಯಂಕಾಲ ಬಂದು 60 ಜನ ಭಾಗವಹಿಸ್ತಾ ಇದ್ದಾರೆ.
ಇದು 2009ಇಂದನೂ ಮಾಡ್ತಾ ಇದ್ದೀವಿ. ಇವಾಗ ಇದು ನಾಲ್ಕನೇದು ಮಾಡ್ತಾ ಇರ್ತೀವಿ.
ಪ್ರತಿ 2 ವರ್ಷಕ್ಕೆ ಒಂದೊಂದ್ಸಲ ಮಾಡ್ತಾ ಇರ್ತೀವಿ. ಬಟ್ ಒಂದು ವರ್ಷದಲ್ಲಿ ಕೋವಿಡ್ ಬಂದಾಗ ಒಂದು ವರ್ಷ ಗ್ಯಾಪ್ ಆಯಿತು. ಆವಾಗ ನಾವು ಅಲ್ಲಿ ಚೌಟ್ರಿ ಓಪನ್ ಮಾಡಿದ್ವಿ. ಆದಮೇಲೆ ಕಂಟಿನ್ಯೂ 2 ವರ್ಷಕ್ಕೆ ಒಂದೊಂದ್ಸಲ ಈ ಕಲ್ಯಾಣೋತ್ಸವ ಮಾಡ್ತಾ ಇರ್ತೀವಿ.
2 ವರ್ಷದಕ್ಕೆ ನಾವು ಇದೇ ಇವರು ಹೇಳಿದ್ದಾರೆ ಚೌಟ್ರಿಯವರು, ಎಲ್ಲ ನಿಮಗೆ ಸಹಕಾರ ಕೊಡ್ತೀವಿ, ನೀವು ವಿಜೃಂಭಣೆ ಅಂತ ಮಾಡಿ ಅಂತ.
ಇದೇ ರೀತಿಯೇ ಇದೇ ಅಂದ್ಬಿಟ್ಟು ಈ ಟ್ರಸ್ಟಿನ ಅಧ್ಯಕ್ಷರಾಗಿದ್ದೀನಿ. ಇವರು ನಮ್ಮ ಟ್ರಸ್ಟಿ ರಾಘವೇಂದ್ರ.
ರಾಘವೇಂದ್ರ ಅಂತ.
ಈ ಲಕ್ಷ್ಮೀ ಆಂಜನೇಯ ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷರಾಗಿದ್ದೀನಿ. ಇವರು ನಮ್ಮ ಆದಿನಾರಾಯಣ ಪ್ರಸಾದ್ ಅಂದ್ಬಿಟ್ಟು, ಇವರು ಬಂದು ಖಜಾಂಚಿ ಆಗಿದ್ದಾರೆ. ಇವರು ನಮ್ಮ ಟ್ರಸ್ಟಿ ರಾಘವೇಂದ್ರ ಅಂದ್ಬಿಟ್ಟು, ಅನಿಲ್ ಅಂದ್ಬಿಟ್ಟು, ಇವರು ನಮ್ಮ ಟ್ರಸ್ಟಿ. ಆಮೇಲೆ ಅಜಯ್ ಅವಿನಾಶ್ is also, ಇವರು ನಮ್ಮ ಟ್ರಸ್ಟಿ. ಪ್ರಸನ್ನ ಕುಮಾರ್ ಇವರು ಆಲ್ಸೋ ನಮ್ಮ ಟ್ರಸ್ಟಿ ಆಗಿದ್ದಾರೆ. ನಮ್ಮ ಟ್ರಸ್ಟಿಗಳು ತುಂಬ ಜನ ಬಂದಿದ್ದಾರೆ.
ಬಾಬು ರಮೇಶ್
ಬಾಬು.
ಅಲ್ಲ, ಎಲ್ಲ ಒಂದ್ ಕಡೆ ಪಾಲ್ಗೊಂಡಿದಾರಲ್ಲ.
ಎಲ್ಲ ಒಂದೇ. ಅದು ಪ್ರತಿ ನಾವು ಇಲ್ಲಿ ಫಂಕ್ಷನ್ ಮಾಡಿದಾಗ ಎಲ್ಲರೂ ಸೇರ್ತಾರೆ.
ಎಲ್ಲರೂ ಸೇರ್ತಾರೆ.
ಅದೊಂದು ನಮ್ಮದ್ರಲ್ಲಿ ಎಲ್ಲರೂ ಬರ್ತಾರೆ, ಎಲ್ಲರೂ ಸಹ.
120 ಜನ ಟ್ರಸ್ಟಿಗಳಿದ್ದಾರೆ.